ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel. ಇವತ್ತಿನ ವಿಡಿಯೋದಲ್ಲಿ ವಿಶೇಷವಾಗಿ ಅದ್ಭುತವಾದ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ ಕೆಲವು ಆಸಕ್ತಿಕರವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ, ಬನ್ನಿ. ಫ್ರೆಂಡ್ಸ್, ಪ್ರಪಂಚದಲ್ಲಿ ನಾವು ಎಲ್ಲೇ ನೋಡಿದರೂ ಆಂಜನೇಯ ಸ್ವಾಮಿ ನಿಂತಿರುವ ಹಾಗೆ ಅಥವಾ ಕುಳಿತುಕೊಂಡಿರುವ ಹಾಗೆ ದರ್ಶನವನ್ನ ಕೊಡ್ತಾನೆ. ಕೆಲವೊಂದು ಕಡೆ ಕುಳಿತುಕೊಂಡಿರುವ ದರ್ಶನವನ್ನು ಕೂಡ ಕೊಡ್ತಾನೆ. ಆದರೆ ಇವತ್ತಿನ ವಿಡಿಯೋದಲ್ಲಿ ವಿಶೇಷವಾಗಿ ಆಂಜನೇಯ ಸ್ವಾಮಿ ಮಲಗಿರುವ ಭಂಗಿಮದಲ್ಲಿ ದರ್ಶನ ಕೊಡುವ ಏಕೈಕ ಸ್ಥಳ ಕೂಡ ಇದೆ. ಅದರ ಬಗ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ. ಸ್ನೇಹಿತರೆ, ಭಕ್ತಾಂಜನೇಯ, ವೀರಾಂಜನೇಯ, ವರವನ್ನು ಕೊಡುವ ಆಂಜನೇಯ, ಪಂಚಮುಖಿ ಆಂಜನೇಯ, ಅಭಯವನ್ನು ಪ್ರಸಾದಿಸುವ ಮಾರುತಿ ಎಲ್ಲಿ ನೋಡಿದರೂ ನಿಂತಿರುವ ಹಾಗೆ ದರ್ಶನವನ್ನ ಕೊಡ್ತಾನೆ. ಆದರೆ ಇಲ್ಲಿ ಪೂರ್ತಿ ವಿಭಿನ್ನವಾಗಿ ಇಲ್ಲಿರುವ ಆಂಜನೇಯ ಸ್ವಾಮಿ ಮಲಗಿರುವ ಭಂಗಿಮದಲ್ಲಿ ದರ್ಶನವನ್ನ ಕೊಡುವ ಒಂದು ಸ್ಥಳ ಕೂಡ ಇದೆ. ನಮ್ಮನ್ನು ಆಶ್ಚರ್ಯಪಡಿಸುವ ಈ ವಿಶಿಷ್ಟವಾದ ಕ್ಷೇತ್ರ ಮಹಾರಾಷ್ಟ್ರದಲ್ಲಿರುವ ಮರಾಠವಾಡ ಎಂದು ಕರೆಯುವ ಔರಂಗಾಬಾದ್ ಜಿಲ್ಲೆ ಪ್ರಸಿದ್ಧ ಎಲ್ಲೋರಾಯಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಕುಲ್ತಾಬಾದ್ನಲ್ಲಿ ಭದ್ರಮಾರುತಿ ದೇವಾಲಯ ಇದೆ. ಇವತ್ತು ನಾವು ಈ ಭದ್ರಮಾರುತಿ ದೇವಾಲಯದ ಬಗ್ಗೆ ಕೆಲವು ಆಸಕ್ತಿಕರವಾದ ಮಾಹಿತಿಯನ್ನ ತಿಳಿಯೋಣ ಬನ್ನಿ. ನೀವು ಆಂಜನೇಯ ಸ್ವಾಮಿ ಭಕ್ತರಾಗಿದ್ದರೆ ದಯವಿಟ್ಟು ಜೈ ಹನುಮಾನ್ ಅಂತ ಕಾಮೆಂಟ್ ಹಾಕಿ. ಸ್ನೇಹಿತರೆ, ಆಲಯ ದೇವಸ್ಥಾನದಲ್ಲಿರುವ ಪ್ರತ್ಯೇಕತೆ ಏನು ಅಂದ್ರೆ, ದೇಶದಲ್ಲಿ ಎಲ್ಲಿ ನೋಡದೆ ಶಯನ ಸ್ಥಿತಿಯಲ್ಲಿ ಇರುವ ಆಂಜನೇಯ ಸ್ವಾಮಿ, ಅಂದ್ರೆ ಶಯನ ಅಂದ್ರೆ ಮಲಗಿರುವ ಭಂಗಿಮದಲ್ಲಿ ದರ್ಶನವನ್ನು ಕೊಡುವ ಒಂದು ದೇವಸ್ಥಾನದ ಬಗ್ಗೆ ನಾವು ಇವತ್ತು ತಿಳಿತಾ ಇದ್ದೀವಿ. ಈ ದೇವಸ್ಥಾನದ ಸ್ಥಳ ಪುರಾಣ ನೋಡುವುದಾದರೆ, ಆಂಜನೇಯ ಸ್ವಾಮಿ ಸಂಜೀವನಿ ಪರ್ವತವನ್ನು ತರಬೇಕಾದರೆ ಇಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡು ನಿದ್ರಿಸಿದ್ದಾನೆ ಅನ್ನೋದು ಒಂದು ಪ್ರಗಾಢವಾದ ಜನರ ನಂಬಿಕೆ ಕತೆ ಕೂಡ ಇಲ್ಲಿ ಇದೆ. ಸ್ನೇಹಿತರೆ, ಇನ್ನೊಂದು ಕಥೆಯ ಪ್ರಕಾರ ಪೂರ್ವದಲ್ಲಿ ಭದ್ರಾವತಿ ನಗರವನ್ನ ಭದ್ರಸೇನಿ ಅನ್ನುವ ರಾಜು ಪರಿಪಾಲಿಸ್ತಾ ಇದ್ದ. ಆ ರಾಜುಗೆ ರಾಮನ ಮೇಲೆ ಇರುವ ಅಪರಿಮಿತವಾದ ಭಕ್ತಿಯಿಂದ ರಾಮನನ್ನು ಭಜನೆಯಿಂದ ಸ್ತೋತ್ರದಿಂದ ತನ್ನನ್ನು ತಾನು ಮೈ ಮರೆಯುವ ಹಾಗೆ ಕೀರ್ತಿಸುತ್ತಾ ಸ್ಮರಿಸುತ್ತಾ ಇದ್ದ. ಸ್ನೇಹಿತರೆ, ಒಂದು ದಿನ ಭದ್ರಕೋಟೆ ಎನ್ನುವ ಸರೋವರದ ಹತ್ತಿರ ಭದ್ರಸೇನೆ ಮಹಾರಾಜ ಶ್ರೀರಾಮನ ಭಜನೆ ಮಾಡ್ತಾ ಇರುವಾಗ ಅದನ್ನು ಕೇಳಿ ಆಂಜನೇಯ ಸ್ವಾಮಿ ಅಲ್ಲಿಗೆ ಬಂದು ನಾಟ್ಯವನ್ನ ಮಾಡಿ ಸುಸ್ತಾಗಿ ಅಲ್ಲೇ ಮಲಗುತ್ತಾನೆ. ತನ್ಮಯವಾದ ಆಂಜನೇಯ ಸ್ವಾಮಿ ಅಲ್ಲಿ ತುಂಬಾ ಸಮಯ ನಿದ್ರಿಸುತ್ತಾನೆ. ತುಂಬಾ ಸಮಯದ ನಂತರ ಅದನ್ನು ಗಮನಿಸಿದ ಆ ಭಕ್ತ ಅಂದ್ರೆ ಭದ್ರಸೇನೆಯ ಮಹಾರಾಜ ಆಂಜನೇಯ ಸ್ವಾಮಿಯ ದಿವ್ಯ ಪಾದಗಳ ಮೇಲೆ ಬೀಳ್ತಾನೆ. ಲೋಕ ಕಲ್ಯಾಣಕ್ಕಾಗಿ ಭಕ್ತರನ್ನು ಸದಾ ಅನುಗ್ರಹಿಸುವ ಹಾಗೆ, ಕನ್ಯೆಗಳಿಗೆ ಸದ್ಬುದ್ಧಿಯನ್ನು, ಅನುಕೂಲವಾದ ಪತಿಯನ್ನು ಅನುಗ್ರಹಿಸುವ ಹಾಗೆ ನಿನ್ನ ಭಕ್ತರಿಗೆ ಸಕಲ ಐಶ್ವರ್ಯ ಶ್ರೇಯಸ್ಸು ಕರುಣಿಸು ಎಂದು ಆ ಭಕ್ತ ಬೇಡಿಕೊಳ್ತಾನೆ. ಅಂದರೆ ಆ ಮಹಾರಾಜ ಬೇಡಿಕೊಳ್ತಾನೆ. ಇದನ್ನು ಕೇಳಿದ ಆಂಜನೇಯ ಸ್ವಾಮಿ ತಥಾಸ್ತು ಅಂತ ವರವನ್ನ ಕೊಡ್ತಾನೆ. ಸ್ನೇಹಿತರೆ, ಭದ್ರಸೇನೆ ಮಹಾರಾಜನಿಗೆ ಕೊಟ್ಟ ಮಾತಿನಂತೆ ಆಂಜನೇಯ ಸ್ವಾಮಿ ಭದ್ರಮಾರುತಿ ಹೆಸರಿನಲ್ಲಿ ಶಯನ ಸ್ಥಿತಿಯಲ್ಲಿ ಇಲ್ಲಿ ಬರುವ ಭಕ್ತರಿಗೆ ಸರ್ವ ಶುಭ ಮಂಗಳವನ್ನು ಕೊಟ್ಟು ಅನುಗ್ರಹಿಸುತ್ತಾನೆ. ಈ ದೇವಸ್ಥಾನ ವಿಶಾಲವಾದ ಪ್ರದೇಶದಲ್ಲಿ ಅದ್ಭುತವಾದ ಸುಂದರ ನೋಟದಲ್ಲಿ ಕಾಣಿಸ್ತಾ ಇರುತ್ತೆ. ಪುರಾತನ ಕಾಲದಿಂದ ಈ ದೇವಸ್ಥಾನಕ್ಕೆ ಎಷ್ಟೋ ಜನ ರಾಜ ಮಹಾರಾಜರು ಈ ದೇವಾಲಯಕ್ಕೆ ದರ್ಶನವನ್ನು ಮಾಡಿ ಭದ್ರಮಾರುತಿ ಆಶೀರ್ವಾದ ಪಡೆದ ಆಧಾರ ಕೂಡ ಇದೆ. ಸ್ನೇಹಿತರೆ, ಭದ್ರಸೇನೆ ಮಹಾರಾಜು ಈ ದೇವಾಲಯಕ್ಕೆ ಅನುಕೂಲವಾಗಿ ಒಂದು ಪುಷ್ಕರಣಿಯನ್ನು ಕೂಡ ಮಾಡಿಸ್ತಾನೆ. ಇದಕ್ಕೆ ಭದ್ರಕುಂಡ ಅನ್ನುವ ಹೆಸರನ್ನು ಕೂಡ ನಾಮಕರಣ ಮಾಡುತ್ತಾನೆ. ಈ ಪುಷ್ಕರಣಿಯಲ್ಲಿ ನಿತ್ಯ ಪವಿತ್ರ ಸ್ನಾನ ಮಾಡಿದ ನಂತರ ಶ್ರೀರಾಮನ ದರ್ಶನ ಮಾಡಿ ಪೂಜಿಸುತ್ತಾರೆ. ಅಷ್ಟೇ ಅಲ್ಲದೆ ಈ ಭದ್ರಸೇನೆ ಮಹಾರಾಜ ತನ್ನ ಸುಂದರವಾದ ಮಗಳಿಗೆ ಭದ್ರ ಅನ್ನುವ ಹೆಸರನ್ನು ಕೂಡ ಇಡುವುದರಿಂದ ಈ ನಗರಕ್ಕೆ ಭದ್ರಾವತಿ ಅನ್ನುವ ಹೆಸರು ಕೂಡ ಬರುತ್ತೆ. ಸ್ನೇಹಿತರೆ, ಇಲ್ಲಿ ಶಯನ ಸ್ಥಿತಿಯಲ್ಲಿರುವ ಆಂಜನೇಯ ಸ್ವಾಮಿ ಪೂಜಿಸುವುದರಿಂದ ಎಲ್ಲ ಸಮಸ್ಯೆಗಳ ನಿವಾರಣೆಯಾಗಿ ಸಕಲ ಶುಭವಾಗುತ್ತೆ ಅನ್ನೋದು ಇಲ್ಲಿರುವ ಜನರ ಪ್ರಗಾಢವಾದ ನಂಬಿಕೆ. ಈ ದೇವಸ್ಥಾನ ಔರಂಗಾಬಾದ್ ಜಿಲ್ಲೆ ಎಲ್ಲೂರಕ್ಕೆ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಕುಲ್ತಾಬಾದ್ ಅನ್ನುವ ಗ್ರಾಮದಲ್ಲಿ ಈ ಭದ್ರಮಾರುತಿ ದೇವಸ್ಥಾನ ಇದೆ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಸ್ವಲ್ಪವಾದರೂ ಇಷ್ಟವಾಗಿದ್ರೆ ಜೈ ಹನುಮಾನ್ ಅಂತ ಕಾಮೆಂಟ್ ಹಾಕಿ. Thank you so much.